ಹೆದ್ದಾರಿಯಲ್ಲಿ ಕಾರು ಬೈಕ್ ನಡುವೆ ಭೀಕರ ರಸ್ತೆ ಅಪಘಾತ. ಅಪಘಾತದ ರಭಸಕ್ಕೆ ಬೈಕ್ ಸವಾರ ಸ್ಥಳದಲ್ಲೇ ದುರ್ಮರಣ. ದೇವನಹಳ್ಳಿ Hoskote ರಾಷ್ಟ್ರೀಯ ಹೆದ್ದಾರಿಯ ಯನಗುಂಟೆ ಬಳಿ ಘಟನೆ. ಯನಗುಂಟೆ ಗ್ರಾಮದ ಕೃಷ್ಣಪ್ಪ ಮೃತ ಬೈಕ್ ಸವಾರ. ಹೊಸಕೋಟೆಯಿಂದ ಗ್ರಾಮದ ಕಡೆ ಬರ್ತಾ ಇದ್ದ ಬೈಕ್ ಈ ವೇಳೆ ಹಿಂದಿನಿಂದ ಬಂದು ಬೈಕ್ಗೆ ಡಿಕ್ಕಿ ಹೊಡೆದ ಕಾರು. ಅಪಘಾತದ ರಭಸಕ್ಕೆ ನಜ್ಜುಗುಜ್ಜಾದ ಕಾರಿನ ಮುಂಭಾಗ. ಕಾರಿನಲ್ಲಿ ಇದ್ದವರು ಪ್ರಾಣಾಪಾಯದಿಂದ ಪಾರು. ಸೂಲಿಬೆಲೆ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ Hoskote ತಾಲೂಕಿನ ಯನಗುಂಟೆ ಗ್ರಾಮ. ಯಶಸ್ಸು ವಿದ್ಯಾಕೇಂದ್ರ 2024-25ನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ 10ನೇ ತರಗತಿಯವರೆಗೂ ಹಾಗೂ ಪಿಯು ಕಾಲೇಜು ಪ್ರವೇಶಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯ. ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು ಇದ್ದು 100ಕ್ಕೆ 100ರಷ್ಟು ಫಲಿತಾಂಶ ನೀಡಲಾಗ್ತಾ ಇದೆ. ಒಮ್ಮೆ ಭೇಟಿ ಕೊಡಿ ಯಶಸ್ಸು ವಿದ್ಯಾಕೇಂದ್ರ ಮತ್ತು ಪಿಯು ಕಾಲೇಜ್, ಸೋಮಶೆಟ್ಟಿಹಳ್ಳಿ ಮತ್ತು ಮಾರುತಿನಗರ, ಚಿಕ್ಕಬಾಣವಾರ, ಬೆಂಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7829814447.
2 ನಿಮಿಷ ಬಂದ.
ಅಲ್ಲ, ಬಾಡಿ ಹಾಂ ಹಾಂ ಸರಿ.
ಅವನ್ ಗಾಡಿ ಹೊಡ್ಕೊಂಡ್ ಬಂದವನೆ. ಹುಲಿಕಲ್ ನಾಗರಾಜ್ ಸರ್, ನೀವ್ ಬಂದಿದ್ದೀರಾ?
ಎಲ್ಲಿಂದ
ಅಲ್ಲಾಗಿರೋದು ಸರ್ ಅದು.
ಹಾಂ, ಅಂದರೆ ಸ್ಪಾಟ್ ಹೊರಟೋದ್ರಾ?
ಅಲ್ಲಾಗಿ ಅಲ್ಲಿ ಸ್ಪಾಟ್ ಆಗಿ ಹೋದ್ರು ಒಬ್ರು. ಒಬ್ರು ಸ್ಪಾಟ್ ಅಲ್ಲಿ ಹೊರಟೋದ್ರು.
ಯಾವ ಊರವರು ಅಂತ ಏನಾರು ಗೊತ್ತಾಯ್ತಾ?
ಯನಗುಂಟೆ ಅವ್ರೆ ಇಬ್ರುನು.
ಅಂದರೆ ಗಂಡಸು. ಓ, ಇಲ್ಲಿ.
ಇಬ್ರು ಗಂಡಸರು. ಒಬ್ರು ಕಿವಿ ಇಲ್ಲ, ಇನ್ನೊಬ್ರಿಗೆ ಗಾಡಿ ಓಡಿಸ್ತಿರೋರ್ಗೆ.
ಹಾಂ, ಮತ್ತೆ ಅಲ್ಲ, ನೋಡಿದ್ದಾರೆ ಡೈರೆಕ್ಟಾಗಿ?
ನಾನೇ ಇಲ್ಲೇ ಇದ್ನಲ್ಲ ಈಗ.
ತಡ್ರಿ ಈಗ ಮಾತಾ.
ಅಂದ್ರೆ ನಾನ್ ನೋಡಿಲ್ಲ ಆಕ್ಸಿಡೆಂಟ್. ಆ ಜನ ನಿಂತಿರೋದ್ ನೋಡಿ ಬಂದಿದ್ದಿದ್ದು ಇಲ್ಲಿಗೆ. ನೋಡಿ, ಇಲ್ಲಿ ಒಬ್ರು ಸ್ಪಾಟ್ ಹೋದ್ರು.
ಓ, ಸ್ಪಾಟ್.
ಅಲ್ಲಾಗಿರೋದು ಅಲ್ಲಿ. ಈ ಕಡೆ ಈ ಕಡೆ ಬನ್ನಿ ಸರ್, ಗಾಡಿ ಬರ್ತಾ ಇದೆ.
ಇಲ್ಲಿಂದ ಹುಡಿಕೊಂಡು ಹೋಗಿರೋದು.
ಇಲ್ಲಿ ಬಿದ್ದಿದ್ದಾರೆ ಇಬ್ರು ಗಾಡಿಯವರು. ಅಲ್ಲಿ ಹೊಡೆದಿದ್ದ ಏಟಿಗೆ ಇಲ್ಲಿ ಬಿದ್ದವ್ರೆ.
ಹಾಂ.
ಒಂದ್ ಸ್ವಲ್ಪ ವಯಸ್ಸಾಗಿದೆ, ಒಂದು 70 ಆಗಿದೆ. ಅವರು ಇಲ್ಲೇ ಸ್ಪಾಟ್ ಹೋಗಿದ್ದಾರೆ.
ಸ್ಪಾಟ್ ಹೋಗಿದ್ದಾರೆ. ಹೀಗೆ ಇನ್ನೊಬ್ರು ಗಾಡಿ ಟೂ ವೀಲರ್ಸ್ ಅಲ್ಲಿ ಕೂತ್ಕೊಂಡಿರೋರು ಹೋಗಿರೋದಾ?
ಹಾ, ಹೌದು.
ಕಾರಲ್ಲಿ ಕೂತಿರೋರಿಗೆ?
ಕಾರಲ್ಲಿ ಕೂತಿರೋ ಆರಾಮ, ಕಾರಲ್ಲಿ ಅವರು ತೊಳ್ಕೊಂಡು ಹೋಗಿದ್ದಾರೆ ಅಲ್ಲಿ ಅವರು.
ಕಾರರು.
ಹಾ, ಅವರು ಹೈವೇ ಅಲ್ವಾ, ಸ್ಪೀಡ್ ಒಂದೇ ಸ್ಪೀಡ್ ಅಲ್ಲಿ ಬಂದಿದ್ದಾರೆ.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.